ಈಗ ಕೆಲವೊಂದು ಸಿನಿಮಾಗಳಿದೆ ಸರ್, ಒಂದು ಸ್ಟ್ಯಾಂಡರ್ಡ್ನ ಸೆಟ್ ಮಾಡಿದೆ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ. ಇವಾಗ ಆಪ್ತ ಮಿತ್ರ ಆಗಿರ್ಬೋದು, ಆಪ್ತ ರಕ್ಷಕ ಆಗಿರ್ಬೋದು, ಆಕೆ ಆಗಿರ್ಬೋದು. ಈ ಸಿನಿಮಾಗಳೆಲ್ಲ ಬಂದಿರೋದು ಅಂದರೆ ತುಂಬ ಕಡಿಮೆ ಹಾರರ್ ಸಿನಿಮಾ, ಫಾರ್ ಎಕ್ಸಾಂಪಲ್ ಕರ್ವಾನು ಆಗಿರ್ಬೋದು.
ಹೌದೌದು.
ಈ ಸಿನಿಮಾಗಳು ಎಷ್ಟು ಕಮ್ಮಿ ಇದೆ ಹಾರರ್ ಸಿನಿಮಾಗಳು, ಅದನ್ನು ಎಲ್ಲ ಕನ್ನಡಿಗರು ನೋಡಿರ್ತಾರೆ, ಯಾರೂ ಮಿಸ್ ಮಾಡೇ ಇರಲ್ಲ.
ಕರೆಕ್ಟ್.
ಅಂಥದ್ರಲ್ಲಿ ಈಗ ಅಪರೂಪಕ್ಕೆ ಇನ್ನೊಂದು ಛೂ ಮಂತರ್ ಸಿನಿಮಾ, ಇವಾಗ ಅದನ್ನು ನೋಡುವಂತಹ ಜನ ಎಲ್ಲರೂ ಕಾಯ್ತಾ ಇದ್ದಾರೆ ಸಂಕ್ರಾಂತಿ ಹಬ್ಬ ಇರೋದ್ರಿಂದ. ಹಬ್ಬ ಬಂತು ಅಂದರೆ ಮನೇಲಿ ಎಲ್ಲ ಊಟ ಮಾಡಿ ಸಿನಿಮಾಗೆ ಹೋಗುವಂಥದ್ದು ತುಂಬ ದಿನಗಳಿಂದ ಬಂದ್ಬಿಟ್ಟಿದೆ ಪ್ರಾಕ್ಟೀಸು. ಇವಾಗ ನಾವು sharan ಸರಿ ಕೇಳಬೇಕು, ನೀವು ಹೆಂಗೆ ಅಂದರೆ you name it I did it ಅಂತೀರ ಕ್ಯಾರೆಕ್ಟರ್ಗಳಲ್ಲಿ ಎಲ್ಲ ರೀತಿಯಾದಂತಹ ಪಾತ್ರಗಳನ್ನು ಮಾಡಿಬಿಟ್ಟಿದ್ದೀರಾ.
ಅಯ್ಯಪ್ಪ, ಅಯ್ಯೋ ಅಯ್ಯೋ ಇಲ್ಲ ರೀ, ಅಯ್ಯೋ ರಾಮ, ನಂಗೆ ಒಂದಿಷ್ಟು ಆಸೆಗಳಿದೆ, ಇನ್ನೂ ಮುಗ್ದಿಲ್ಲ ಅದು, ಇವಾಗ ಸ್ಟಾರ್ಟ್ ಆಗ್ತಾ ಇದೆ.
ಹೇಳಿ ಸರ್, ಹಾಗಾದ್ರೆ ಏನು ಆಸೆ?
ಅಯ್ಯೋ ತುಂಬ ಇದೆ. ಏನು ಗೊತ್ತಾ, ಅದನ್ನು ಹೇಳಿಬಿಟ್ರೆ ಈಗ ನಿಜಕ್ಕೂ ಅದೊಂದು ಆ ಒಂದು ಎಕ್ಸ್ಪೆಕ್ಟೇಷನಲ್ಲಿ ನಾನೂ ಇರ್ತೀನಿ. ಅದಾಗದೆ ಹೋಗ್ಬಿಟ್ಟಾಗ ನಾನೊಂಥರ ನನಗೇನೇ ನಿರಾಸೆ ಆಗಿಬಿಡುತ್ತೆ. ಆ್ಯಕ್ಚುಲಿ ಈಗೇನಾಗಿದ್ದೀನಲ್ಲ ಈ ಎಕ್ಸಾರ್ಸಿಸ್ಟು, ಇದು ಕೂಡ ನನ್ನ ಬಕೆಟ್ ಲಿಸ್ಟಲ್ಲಿತ್ತು.
ಹಾಂ,
ಒಂದು ದಿವಸ ನಾನು ಈ ಥರದೊಂದು ಪಾತ್ರ ಮಾಡಬೇಕು ಅಂತ. ನಾನಾಗೇ ಹುಡ್ಕೊಂಡು ಹೋಗಿದ್ದ ಪಾತ್ರ ಅಲ್ಲ ಇದು, ನನಗಾಗೇ ಬಂದಂಥದ್ದು. ಟಚ್ವುಡ್ ಇವತ್ತು ಹೇಳ್ತೀನಿ, ಗುರು ಶಿಷ್ಯರು ಇಂದ ಎಸ್ ಆ ಇದನ್ನು ಓಪನ್ ಮಾಡಿ ಆ ಸರ್ಕಲ್ನ ಒಂದು ಇದನ್ನು ಏನು ಯಾವುದು ಅನ್ನೋವಂಥದ್ದು ತೀರಾ ಹೊರಗಡೆ ಬಂದಿಲ್ಲ, ಚೂರು ಚೂರೇ ಚೂರು ಚೂರೇ.
ಒಂದು ಬೌಂಡ್ರೀಸ್ನ ಬ್ರೇಕ್ ಮಾಡಿದ್ದೀರಾ.
ಯಾಕಂತಂದರೆ ನನ್ನ ಸ್ಟ್ರೆಂತು ಎಂಟರ್ಟೈನ್ಮೆಂಟು, ನನ್ನ ಸ್ಟ್ರೆಂತು ಕಾಮಿಡಿ, ಅದ್ರ ಜೊತೆಯಲ್ಲೇ ನಾನು ಒಂದಿಷ್ಟು ಪ್ರಯತ್ನ. ಯಾಕಂದರೆ ನೀವು ಗುರು ಶಿಷ್ಯರು ನೋಡಿದಾಗ್ಲೂ ಕೂಡ ನನ್ನ ಇದನ್ನು ಬಿಟ್ಟು ಹೋಗಿಲ್ಲ ನಾನು, ಯಾವತ್ತೂ ಬಿಡಲ್ಲ. ಯಾಕಂದರೆ ನನಗೆ ಒಬ್ಬ ಕಾಮಿಡಿಯನ್ ಆಗಿ ತುಂಬ ಪ್ರೌಡ್ ಫೀಲಿಂಗ್ ಇದೆ ನನಗೆ. Actually I am proud to be a comedian. ಈ ಥರ ಕಾಮಿಡಿಯ ಜೊತೆಯಲ್ಲಿ ಒಂದಿಷ್ಟು ಬೇರೆ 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 ಪ್ರಯತ್ನ ಮಾಡಬಹುದು. ಯಾಕಂದರೆ ಆ ಜಾನರ್ಗೆ ಇರುವಂಥ ಶಕ್ತಿ ಅದು. ನೀವು ನೋಡಿರ್ತೀರ, ರಾಮ್ ಕಾಮ್ ಅಂತೀವಿ,
ಹ್ಮ್.
ರೊಮ್ಯಾನ್ಸ್ ಕಾಮಿಡಿ ಸಿನಿಮಾ ಅಂತ, ರೊಮ್ಯಾಂಟಿಕ್ ಕಾಮಿಡಿ ಫಿಲಮ್ ಅಂತ ಆಗಿರ್ಬೋದು, ಕಾಮಿಡಿ ಥ್ರಿಲ್ಲರ್ಸ್ ನೋಡಿರ್ತೀರಿ, ಕಾಮಿಡಿ ಡ್ರಾಮಾ ನೋಡಿರ್ತೀರಿ, ಕಾಮಿಡಿ ಹಾರರ್ಸ್ ನೋಡಿರ್ತೀರಿ.
ಕಾಮಿಡಿ.
ಸೊ ಕಾಮಿಡಿ ಆ್ಯಕ್ಷನ್ ಕಾಮಿಡಿ ಕೇಳಿರ್ತೀರ ನೀವು, ನೋಡಿರ್ತೀವಿ ನಾವು.
ಹೌದು.
ಸೊ ಕಾಮಿಡಿ ಅಂತ ಅನ್ನೋವಂಥದ್ದು ಒಂದು ಕಾಮನ್ ಫ್ಯಾಕ್ಟರ್ ಇರುತ್ತಲ್ಲಿ.
ಹ್ಮ್.
ಈ ಜಾನರೇ ಅಷ್ಟು ಸ್ಟ್ರಾಂಗ್, ಅದು ಅಷ್ಟು ಒಂಥರ strongest genre. It can be blend with any genres, it can go with any genres. So ಹಾಗಾಗಿ ಕೆಲವೊಂದು ಟೈಮ್ ಏನಾಗುತ್ತೆ ಅಂದರೆ ನನಗೋಸ್ಕರ ಸ್ಕ್ರಿಪ್ಟನ್ನು ಇದನ್ನು ಮಾಡೋಕ್ಕಾಗಲ್ಲ. ಆವಾಗ proportion of Sharan style, proportion of he trying something different, ಯಾವ ಪ್ರಪೋರ್ಷನಲ್ಲಿದೆ ಅಂತ ಅಷ್ಟೇ ಬಿಟ್ಟರೆ ಸ್ವಲ್ಪ ಪ್ರಪೋರ್ಷನ್ ಕಮ್ಮಿ ಇರ್ಬೋದು. ನೋಡಿ, ಅದು ಗುರು ಶಿಷ್ಯರಲ್ಲಿ ನನ್ನ ಹಳೆ sharan ಸ್ಟೈಲ್ ಇತ್ತಲ್ಲ, ಆ ಸ್ಟೈಲು ಕಮ್ಮಿ ಇತ್ತು, ಬೇರೆ ಏನೋ ಟ್ರೈ ಮಾಡಬೇಕು ಅಂತ ಅನ್ನೋವಂಥದ್ದು ಜಾಸ್ತಿ. ಇಲ್ಲೂ ಕೂಡ ಇನ್ನೊಂದಿಷ್ಟು ಗುರು ಶಿಷ್ಯರಿಗಿಂತ ಇನ್ನೊಂದು 10% ಬೇರೆ ಏನೋ ಪ್ರಯತ್ನ ಮಾಡುವಂಥದ್ದು. ಆದರೆ ಶರಣನ್ನು ಇಷ್ಟಪಡುವಂಥವ್ರು, ಶರಣ್ ಸ್ಟೈಲನ್ನು ಇಷ್ಟಪಡುವಂಥವ್ರು, sharan ಆ್ಯಸ್ ಅನ್ ಎಂಟರ್ಟೈನರ್ ಅಂತ ಇಷ್ಟಪಡುವಂಥವ್ರಿಗೆ Sharan will not disappoint.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.